ಅಯ್ಯಪ್ಪ, ಸುಸ್ತಾಗೋತಂತ ಟೌನಕ್ಕೆ ಹೋಗ್ಬಂದು ಸುಸ್ತಾತ್ ಕಣೆ ಅಮ್ಮಣಿ. ನೀನು ಇವತ್ತು ರಜಾ ಹಾಕಿದೀಯ ಹಂಗ? ಒಂದು ಲೋಟ ನೀರನ್ನ ತೊರಗ ಅಮ್ಮಣಿ, ಕುಡಿಯೋಣ. ಅಯ್ಯೋ, ಬಾಯಿ ಸಹಿತ ಟೌನಾಗೆ ಒಂದು ಬಾಟ್ಲಿ ನೀರು ತಂದು ಕುಡಿಲಿಲ್ಲ, ಹಂಗೆ ಬಂದ್ವಿ ಅಲ್ವೇ? ಆ ಹುಡುಗ ಎತ್ತೋತಂತ ಈ ಬಿಸ್ಲಾಗ ಸುತ್ತರಿತೈತೆ ಹಂಗೆ. ನಿನಗೆ ಬೊಗ್ಗತ್ ಕಣೆ ಅಮ್ಮಣಿ ಅವನು, ನನಗೇನು ಬೊಗ್ಗಲ್ಲ. ನೀನು ಹೆಂಗೂ ಅದಿಯಲ್ಲ ಅಂಬೋದು ಗೊತ್ತು, ಅದಕ್ಕೆ ಆ ಹುಡುಗ ಹೆದರಿಕೆ ಮಲ್ ನಿನಗೆ. ನಾನು ಅದ್ರ ಒಯ್ತೀನಿ, ದನ ಗಟ್ಟಿಸ್ದಂಗೆ ಗಟ್ಟಿಸ್ತೀನಿ, ಅದಕ್ಕೆ ನನಗೆ ಹೆದರಿಕೆ ಮತ್ತೆ. ನೀನು ಒಯ್ಯಲ್ಲ ಪಡ್ಕಮಲ್ಲ, ಅದಕ್ಕೆ ನಿನಗೆ ಹೆದರಿಕೆ ಮಲ್ಲಮ್ಮ ಹುಡುಗ. ಹ್ಞೂ ಕಣಮ್ಮಣಿ, ನನಗೆ ಒದಿಯೋಕ್ಕೆ ಕೈಯೇ ಬರಲ್ಲ ಅಮ್ಮಣಿ. ನಾನು ಅದಕ್ಕೆ ಒಯ್ಯೋಕ್ಕೆ ಹೋಗಲ್ಲ. ನೀನು ಅಂದರೆ ಹೆಂಗೆ ಬೇಕಾದ್ರೆ ಹಂಗೆ ಒಯ್ದು ಬಿಡ್ತೀಯ, ನನಗೆ ಒಂಥರ ಆಗುತ್ತೆ ಒಯ್ಬೇಕಂದ್ರೆ. ಅದಕ್ಕೆ ಬೊಯ್ತೀನಿ, ಒದಿಯಲ್ಲ. ಹ್ಞೂ, ಹಿಂಗೆ ತಲೆ ಮ್ಯಾಗ ಕುಂಡ್ರಿಸ್ಕೊಂಡು ಬರ್ರತೆ ನೀನು ಮಾಮ ಅಯ್ಯಪ್ಪ. ಹಿಂಗೆ ತಲೆ ಮ್ಯಾಕೆ ಕುಂಡ್ರಿಸ್ಕೊಂಡು ಬರ್ರಿ, ನಿಮಗೆ ಗೊತ್ತಾಗುತ್ತೆ ಮುಂದೆ ಏನು ಮಾಡ್ತಾನೆ ಎಂಬುದು. ಅಲ್ಲಿ ನೋಡಲ್ವೇ ಪಕ್ಕದಾಗ ನೀನು? ಇನ್ನು ಪಕ್ಕದಾಗ ನೋಡಿದ್ರು ಇನ್ನು ಹಂಗೆ ಮಾಡ್ತೀಯಲ್ಲತ್ತೆ, ನಿನಗೆ ಗೊತ್ತಾಗಲ್ವೇ? ಅಯ್ಯೋ ಬಿಡಿ ಅಮ್ಮಣಿ, ಪಕ್ಕದವ್ರು ಮಾಡ್ತಾರೆ ಅಂತ ಅವ್ರು ಹಂಗೆ ಮಾಡ್ತಾರೆ ಅಂತ ಯಾ ಗ್ಯಾರಂಟಿ? ಅವರು ಒಂದಿನ ಆ ಥರ ಮಾಡಲ್ಲಮ್ಮ. ಆ ಥರ ಅವರು ಅವ್ರ ಥರನೇ ಹೆಂಗೆ ಅಂತೀಯ ನೀನೇನು? ಅವರೇನೆಲ್ಲ ಒಂದೇ ಮನೆಗಳಾರ? ಒಂದೇ ಮನೆಗಳಾರ ಅಲ್ಲ ಆಗ್ಲಿಲ್ಲ ಅಂದ್ರೆ ಏನಾಯ್ತು? ಒಂದೇ ಮನೆಗಳಾರ ಅಲ್ಲ ಗೊತ್ತಾಯ್ತು ನನಗೂ. ಒಂದೇ ಮನೆಗಳಾರ ಆಗಲಿಲ್ಲ ಅಂದ್ರೂ ಅವನು ನೋಡಿ ನೋಡಿ ಕಲಿತಾವ ಹಂಗೆ. ಏನು ತಲೆ ಮೇಕೆ ಕುಂಡ್ರಿಸಣಿದಿರ ಇನ್ನು? ಹ್ಞೂ, ಏನು ಮಾಡೋಣಮ್ಮ, ರಜ್ಜನು ನಾನೇ ಪಾಪ ಜಾಸ್ತಿ ತಲೆ ಮೇಲೆ ಕುಂಡ್ರಿಸ್ಕೊಂಡಿರೋದು. ಹೇಳಿದ ಮಾತೆ ಕೇಳಲ್ಲ ಹಂಗೆ ಹುಡುಗ ಅಂತೂ ಹಂಗ ಬಿಟ್ಟವನೆ. ನೋಡು, ನಾವು ಟೌನಕ್ಕೆ ಹೋಗ್ತೀವಿ ಅಂತ ಹೇಳಿ ಬಿಟ್ಟೋಗಿದ್ದೀವಿ, ಆಲೆ ಸುತ್ತರಿತಾನೆ. ನೀನು ಒಬ್ಳೆ ಹೋಗಿದ್ರೆ ನೀನು ನೀನು ಬಂದ್ಬಿಡೋಣ, ನಾನು ಇದ್ನಲ್ಲ ಜೊತೆಗೆ, ಅದಕ್ಕೆ ಬರಲ್ಲ ಅಂತ ಹೋಗ್ಯವನೆ. ಬಟ್ಟೆ ತರಕ್ಕೆ ಹೋಗಿದ್ವಿ, ಬಟ್ಟೆ ತರಕ್ಕೆ ಹೆಂಗೆ ಅಳ್ತೆ ಗೊತ್ತಿತ್ತಲ್ಲ, ಅದಕ್ಕೆ ನಾನು ಕರ್ಕೊಂಡು ಹೋಗ್ಲಿಲ್ಲ. ಬಿಡು, ಇನ್ನೇನು ಕರ್ಕೊಂಡು ಹೋಗೋದಂತ. ಅಯ್ಯೋ, ನಾನು ಆಲೆ ಕರ್ಕೊಂತಿದ್ದೆ, ತಿರ್ಗ ನೀನು ಎಲ್ಲಿ ಬೈತೆ ಬಾರತ್ತೆ ಸುಮ್ಮನೆ ಅಂತ. ನಾನು ಅದೇ ಬಂದಂತ, ನೀ ಆಮೇಲೆ ನೀನು ತೆಗ್ಯಾವಳಂತ ನಾನು ಅದೇ ಬಂದ್ಬಿಟ್ಟೆ. ಅದಕ್ಕೆ ನಾನು ಸುಮ್ಮನೆ. ಅಯ್ಯ, ಆಲೆ ಅಜ್ಜಿನೂ ಅಮ್ಮಯ್ಯ ಬಂದವ್ರೆ ಟೌನಕ್ಕೆ ಹೋಗಿ. ಅಜ್ಜಿ, ಎಂತ ತಂದಜ್ಜಿ ಬಟ್ಟೆನ? ನನಗೂ ಒಂದು ಸ್ವಲ್ಪ ತೋರ್ಸಜ್ಜಿ. ನನಗೆ ಎಷ್ಟು ಜೊತೆ ತಂದ್ರಿ? ಎರಡು ಜೊತೆ ತಂದ್ರ ಏನು ಒಂದು ಜೊತೆ ತಂದ್ರ? ಏನಲ್ಲ, ನಿನ್ನ ಮನ ಮರ್ಯಾದೆ ಐತೆ? ನಾವು ಹೋದಾಗ ಹೋದಾನಂತೆ ನಿನಗೇನು ಅರಸಾಗಲ್ವೇನಾ? ಬರೇ ಸುತ್ತರಿತಿರ್ತಾನೆ ಯಾವಾಗಲೂ ನಾಯಿ ಸುತ್ತರ್ದಂಗೆ ಬೇವರ್ಸಿ ನನ್ನ ಮಗನೇ. ಬಾರ ಮನೆಯಕ್ಕೆ. ಏ ಬಿಡಮ್ಮಯ್ಯ, ನೀನ್ಯಾಕೆ ಹಂಗೆ ಮಾತಾಡ್ತೀಯ? ಅವನೇನು ಎಲ್ಗನ ಹೋಗ್ಯಾನೆ ನಮ್ಮಂಗೆ? ಇಲ್ಲ ಆಡಕ್ಕೆ ಹೋಗ್ಯಾನ ಹುಡುಗರ ಜೊತೆಗೆ. ಅವನೇನು ಬಿಸ್ಲಾಗ ಆಡಲ್ಲ ಹೇಳು, ನೆಲ್ ನೆಳ್ಳಗೆ ಆಡೋದು. ನೀನು ಯಾಕೆ ಹಂಗೆ ಆಡ್ತೀಯಮ್ಮಯ್ಯ? ನೋಡು, ಎಂತೆಂಥವು ಮಾತಾಡ್ತೀಯಲ್ಲೇ ಬಾಯಿಗೆ. ಅವು ಸಣ್ಣ ಹುಡುಗರು ಕಣೆ, ಹಿಂಗೆ ಮಾತಾಡಿದ್ರೆ ಅವು ಇನ್ನೊಂದಿನ ಹಿಂಗೆ ತಿರ್ಕೊಂಡು ಮಾತಾಡ್ತವೆ. ನೀನು ನೀನು ಹೆಂಗೆ ಮಾತಾಡ್ತೀಯ, ಅವು ಹಂಗೆ ಮಾತಾಡ್ತವೆ. ಸಣ್ಣ ಹುಡುಗರಿಂದ ಹೆಂಗೆ ಕಲ್ಸಿರ್ತೀವ ಅವು ಹಂಗೆ ಕಲಿತಾ ಕಣೆ. ನೀನು ಯಾಕೆ ಹಂಗೆ ಮಾತಾಡ್ತಿ? ದೊಡ್ಡರ ನಮ್ಮಂಗೆ ನಾವು ಸಣ್ಣ ಹುಡುಗರು ಇನ್ನ. ಅಜ್ಜಿ ನೋಡಜ್ಜಿ, ಅಮ್ಮ ಇನ್ನ ಹೆಂಗ್ ಬೈತೈತೆ. ನಾನು ಎಲ್ಲೂ ಹೋಗೇ ಇರ್ಲಿಲ್ಲ. ನಿನ್ ಕರ್ಮಂತಾಗೆ ನೆಳ್ಳ ಕುಕ್ಕೊಂಡು ಆಡ್ತಿದ್ವಿ. ಅಲ್ಲಿ ಮರ ಐತಲ್ಲ, ಅಲ್ಲಿ ಗುಂಡಿ ತೋಡಿ ಗೋಲಿ ಆಡ್ತಿದ್ವಿ ಕಣಜ್ಜಿ. ಅವ ಅಮ್ಮ ನೋಡಜ್ಜಿ ಬೈತೈತೆ. ಹ್ಞೂ, ಇನ್ನ ಬೈತ ಬೈತೈತಂತೆ. ಬೆಳಗಿಲ್ ಹೋದನಲ್ಲ, ನಿನ್ಗೇನು ಅರ್ಸ್ ಅರಸಾಗಲ್ವಿ? ಉಂಬಲ್ಲ ತಿಂಬಲ್ಲ, ಹಂಗೆ ಬರೇ ಆಡು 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 ಅಂತ ಹೋಗ್ತಾನೆ ಬರೀ ಆಟ ಆಡೋಕ್ಕೆ. ಇನ್ನು ಗಾರ್ಮೆಂಟ್ಸ್ಗೆ ಹೋದಾಗ, ಇನ್ನು ನಾನು ಗಾರ್ಮೆಂಟ್ಸ್ಗೆ ಹೋದಾಗ ನಿಮ್ಮ ನಿಮ್ಮ ಅಜ್ಜಿ ಅಜ್ಜಿ ಏನು ನಿಮ್ಮ ಅತ್ತೇನು ಏನು ಹೇಳ್ದಂಗೆ ಕೇಳಲ್ಲ, ಏನಿಲ್ಲ. ಹಾಂ, ಇನ್ನೇನು ನಮ್ಮದೇ ಆಟ ಅಂಬೋದು. ಸಾಯಂಕಾಲ ತಕ್ಕ ನಮ್ಮ ಬರೋ ಮುಂದ್ಗಡೆ ಬರೋದು. ಅವಾಗಾದ್ರೆ ಹಿಂಗೆ ಇದ್ದಾನೆ ನಮಗೆ. ನಿಮ್ಮ ಅಜ್ಜಿ ಕೂಟೆ ಹೇಳ್ಕೊಡ್ತೀಯ, ನಿಮ್ಮ ಅಜ್ಜಿ ಹೇಳ್ತೈತೆ ನಾನು ಕೂಟೆ. ಏ ಬಿಡಿ ಅಮ್ಮಯ್ಯ, ಮನ್ ಕೂಕೊಂಡು ಏನು ಮಾಡಂಗ ಇದಾವ ಹುಡುಗರು? ಮತ್ತು ಆಡೋದು ಬೇಡ್ವಿ? ನಿಂದೊಳ್ಳೆ ಕತೆಯಮ್ಮ ತಾಯಿ. ಆಡೋದು ಬೇಡನೆ ಹುಡುಗರು? ಆಡ್ಬೇಕಮ್ಮ. ಆಡೋ ವಯಸ್ಸಿನಾಗ ಆಡ್ದಲೇನು? ನಿನ್ನ ಗಂಡ ಇದಾನಲ್ಲ, ಆ ವಯಸ್ಸಿನಾಗ ಆಡೋಕ್ಕಾಗುತ್ತೇನೆ? ಅಜ್ಜಿ ಬಾರಜ್ಜಿ, ಉಂಬಕ್ಕಿ ಕೊಡು, ನನಗೆ ಹೊಟ್ಟೆ ಹಸ್ತೈತೆ. ನೀನು ಇಲ್ಲೇ ಮಾತಾಡ್ತಾ ನಿಂತ್ಕೊಂಡಿದ್ದೀಯಲ್ಲ ಅಜ್ಜಿ, ಬಾರಜ್ಜಿ, ಹೊಟ್ಟೆ ಹಸ್ತೈತೆ. ಹ್ಞೂ ನಡಿಯಪ್ಪ, ನಾನು ಉಂಬಕ್ಕಿ ಕೊಡ್ತೀನಿ. ನಿಮ್ಮಮ್ಮಯ್ಯ ಒದ್ದೊದ್ದು ಇಕ್ಕೊಡ್ತಾಳೆ, ನಡಿ, ನಾನೇ ಇಕ್ಕೊಡ್ತೀನಿ ಉಂಬಕ್ಕಿ. ಬಿಡತ್ತೆ ಅತ್ತ, ನಾನೆಲ್ಲ ಇಕ್ಕೊಡ್ತೀನಿ. ಕುಕ ಮನುಷ್ಯ ಬಿಸಿಲಾಗಿ ಇವಾಗಿನ ಬಂದಿದ್ದೀವಿ. ಕುಕ್ಕ, ಅವನಿಗೆ ಉಂಬಕ್ಕಿ ಕೊಟ್ಟು ನಿನಗೆ ನೀರು ತರ್ತೀನಿ, ಕುಕ್ಕಳತ್ತೆ. ಒಯ್ಬೇಡ ಕಣೆ ಅಮ್ಮಯ್ಯ, ಎತ್ಲಾಗ ಹೋಗ್ತಾನೆ ಪಾಪ, ಇರೋದೊಂದು ಹುಡುಗ ಎತ್ಲಾಗ ಹೋಗ್ತಾನೆ, ಹಂಗೆ ಒಯ್ಬಾರ್ದು. ಹ್ಞೂ ಬಾರಜ್ಜಿ ಅತ್ತಾಗೆ, ಅವ ಅಮ್ಮ ಏನು ಹೇಳ್ತೆ, ಬಾರಜ್ಜಿ ನೀನೆ. ಏ ನಾನೇ ಕೊಡ್ತೀನಿ ತಡಿ ಅಪ್ಪಯ್ಯ, ಬಂದೆ. ಯಾರೇ ಓಡ್ಬಿಟ್ಟ ನೋಡು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಗೆ ನಾವು ಯಾರು ಒಯ್ಯಲ್ಲ ಇವ್ನು ಗುಂಡನ್ನ. ಅರಮ್ಮಯ್ಯ ಇಟ್ಕೊಂಡೇ ರೀ ಇರ್ತಾಳೆ. ಅವಳಿಗೆ ಸೀಟ್ ಮೊದಲೇ ಜಾಸ್ತಿ. ಎಲ್ಲನ ರೋಸ್ ಬಂದಿರ್ತಾಳೆ, ರಾತ್ರಿ ಹೊತ್ತಿನ ತಲೆ ತಿಂತಾನೆ. ಸುಮ್ಮನೆ ಅವಾಗ ಒದಿಸ್ಕೊಂಡು ಮನೆ ಕೆಮ್ತಾನೆ. ನಿಮ್ಮೂರಾಗೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.